ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಗುರುರಾಯರ ಸಂಚಾರ. ಸ್ವಮತ ಸ್ಥಾಪನೆಯನ್ನು ತಾರ್ಕಿಕರ ಎದುರಿನಲ್ಲಿ ಮಾಡುತ್ತಿದ್ದರು. ಹೀಗೆ ಪೂರ್ವ ದಿಕ್ಕಿನಲ್ಲಿರುವ ಕಾವೇರಿ ಸಮುದ್ರ ಸಂಗಮದಿಂದ ಪ್ರಾರಂಭ ಮಾಡಿ ಪ್ರದಕ್ಷಿಣಾಕಾರವಾಗಿ ಸಂಚಾರ ಮಾಡಿದರು. ದ್ವಿಪುರಿ, ದೇವನಗರಿ, ಮಣಿಶೃಂಗ, ಕಮಲಾಲಯ, ಪುಷ್ಕರಿಣಿ, ಮಹೇಶ್ವರ ಕ್ಷೇತ್ರ, ಚಂಪಕಾರಣ್ಯ ಕ್ಷೇತ್ರ, ಶ್ರೀ ರಾಜಗೋಪಾಲ ಸ್ವಾಮಿಯ ಸನ್ನಿಧಾನವುಳ್ಳ ಮುನ್ನಾರುಗುಡಿ ಕ್ಷೇತ್ರ, ರಾಮಸೇತು, ರಮೇಶ್ವರ ಸಮುದ್ರ, ಕನ್ಯಾಕುಮಾರಿ, ತೋತಾದ್ರಿ, ರಮ್ಯಪರ್ವತ, ಅನಂತಪುರ, ತಾಮ್ರಪರ್ಣಿ ತಟ, ನವ ದೇವತಾ ಸನ್ನಿಧಿ, ದಕ್ಷಿಣ ಮಧುರೈ, ವೃಷಭಾಚಲ, ಶ್ರೀಮುಕ್ಷಣ್ಣ ಕ್ಷೇತ್ರ, ಶ್ರೀರಂಗ ಕ್ಷೇತ್ರ, ನಾಮಗಿರಿ, ಬಾಣಪುರ, ವಿಷ್ಣುಮಂಗಲ, ಕಣ್ವತೀರ್ಥ, ಸುಬ್ರಹ್ಮಣ್ಯ, ಉಡುಪಿ, ಪಂಡರಾಪುರ, ಕೊಲ್ಲಾಪುರ, ರಾಮನಾಥಪುರ, ಗೋದಾವರಿ, ವಿಜಯನಗರ, ಕೃಷ್ಣವೇಣಿ, ಶ್ರೀಶೈಲ, ತಿರುಪತಿ, ಕಾಂಚಿ, ಅರುಣಾಚಲ, ವೃದ್ಧಾಚಲ ಇವೇ ಮೊದಲಾದ ಕ್ಷೇತ್ರಗಳಲ್ಲಿ ಸಂಚಾರವನ್ನು ಮಾಡಿದರು. ಆಯಾ ಕ್ಷೇತ್ರಗಳಲ್ಲಿರುವ ಭಗವಂತನ ಸೇವೆಯನ್ನು ಮಾಡಿದರು ಮತ್ತು ಅರ್ಥ ಜನರನ್ನು ಉದ್ಧಾರ ಮಾಡಿದರು. ಗುರುರಾಯರ ಪಾಠ ಪ್ರವಚನ ದೀಕ್ಷೆ. ಸಂಚಾರದಲ್ಲಿ ಚಾತುರ್ಮಾಸ್ಯ ಕಾಲದಲ್ಲಿ ಹಾಗೂ ಉಳಿದ ದಿವಸಗಳಲ್ಲಿ ಒಮ್ಮೆಯೂ ಪಾಠ ಪ್ರವಚನವಿಲ್ಲದೆ ಇರುತ್ತಿರಲಿಲ್ಲ. ದುರ್ವಾದಗಳ ಖಂಡನೆ ಮಾಡದೆ ಸುಮ್ಮನಿರುತ್ತಿರಲಿಲ್ಲ. ವಿಷ್ಣು ಸರ್ವೋತ್ತಮ ಮತದ ಪ್ರತಿಪಾದನೆಯೇ ಗುರುರಾಜರ ಉಸಿರಾಗಿತ್ತು. ಸದ್ವಾದಿಗಳ ಅನುಗ್ರಹವು ನಿತ್ಯ ವ್ರತವಾಗಿತ್ತು. ತಮ್ಮ ಆರಾಧ್ಯ ದೈವನಾದ ಮೂಲ ಚ ತಮ್ಮ ಆರಾಧ್ಯ ದೈವನಾದ ಮೂಲರಾಮಚಂದ್ರನಿಗೆ ವಿಶೇಷ ದಿವಸಗಳಲ್ಲಿ ಪಂಚಾಮೃತ ಅಭಿಷೇಕಗಳನ್ನು ನೆರವೇರಿಸುತ್ತಿದ್ದರು. ಗುರುರಾಯರು ಪಾಠ ಮಾಡುವಾಗ ಪ್ರಮಾಣ ಪದ್ಧತಿ ಗ್ರಂಥವನ್ನು ಮೊದಲು ಮಾಡುತ್ತಿದ್ದರು. ಕೊನೆಯಲ್ಲಿ ಚಂದ್ರಿಕಾ ಪಾಠವನ್ನು ಮಾಡುತ್ತಿದ್ದರು. ಮಧ್ಯದಲ್ಲಿ ಮಧ್ವ ಸಿದ್ಧಾಂತದ ಎಲ್ಲ ಪ್ರಮುಖ ಗ್ರಂಥಗಳನ್ನು ಒಂದಾದ ಮೇಲೊಂದರಂತೆ ಪಾಠ ಮಾಡುತ್ತಿದ್ದರು. ಶ್ರೀರಂಗ ಕ್ಷೇತ್ರದಲ್ಲಿ ಅನೇಕ ದಿವಸಗಳ ಕಾಲ ಇದ್ದು ಪಾಠ ಪ್ರವಚನಗಳನ್ನು ಮಾಡುತ್ತಿದ್ದರು. ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಮಾಡಿದ ಗ್ರಂಥ ರಚನೆ. ಶುಭ ಮುಹೂರ್ತದಲ್ಲಿ ಗುರುರಾಯರು ಗ್ರಂಥಗಳನ್ನು ರಚನೆ ಮಾಡಲು ಪ್ರಾರಂಭ ಮಾಡಿದರು. ಕೆಲವು ಗ್ರಂಥಗಳನ್ನು ಸ್ವತಃ ರಚನೆ ಮಾಡಿದರು. ಕೆಲವನ್ನು ಟೀಕೆಗೆ ವ್ಯಾಖ್ಯಾನ ರೂಪದಲ್ಲಿ ಬರೆದರು. ಮೊದಲು ದಶಪ್ರಕರಣಗಳಿಗೆ ಸಂಬಂಧಪಟ್ಟ ಟೀಕೆಗಳಿಗೆ ಟಿಪ್ಪಣಿಗಳನ್ನು ರಚನೆ ಮಾಡಿದರು. ಕಥಾ ಲಕ್ಷಣ, ಪ್ರಮಾಣ ಲಕ್ಷಣ, ತತ್ವ ಸಂಖ್ಯಾನ, ತತ್ವವಿವೇಕ, ಮಾಯಾವಾದ ಖಂಡನ, ಪಪಂಚಮಿದ್ವಾನ್ಮಾನಖಂಡನ, ಉಪಾಧಿಖಂಡನ, ತತ್ವೋದ್ಯೋತ, ವಿಷ್ಣುತತ್ವವಿನಿರ್ಣಯ, ಕರ್ಮವಿನಿರ್ಣಯ. ಹೀಗೆ ದಶಪ್ರಕರಣಗಳಿಗೆ ಟೀಕಾಕಾರರು ಬರೆದಿರುವ ಟೀಕೆಗೆ ಟಿಪ್ಪಣಿಗಳನ್ನು ಬರೆದರು. ಇಂದು ನಾವು ದಶಪ್ರಕರಣಗಳನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಗುರುರಾಯರು ಬರೆದಿರುವ ಟಿಪ್ಪಣಿಗಳನ್ನೇ ಆಶ್ರಯ ಮಾಡಬೇಕು. ಅನಂತರ ಕೆಲವು ವೇದ ಮಂತ್ರಗಳ ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. ಮತ್ತು ಪುರುಷ ಸೂಕ್ತ, ಶ್ರೀ ಸೂಕ್ತ, ಅಂಬಿರ್ಣಿ ಸೂಕ್ತ, ಬಳ್ಳಿತಾ ಸೂಕ್ತ, ಮನ್ಯ ಸೂಕ್ತ ಎಂಬ ಪಂಚಸೂಕ್ತಗಳಿಗೆ ನೇರವಾದ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಇವತ್ತು ಇಲ್ಲಿವರೆಗೂ ಹೇಳಿರ್ತೀನಿ. ಇನ್ನೂ ರಾಯರ ಚರಿತ್ರೆ ಮುಂದುವರೆದ ಭಾಗನ ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.
ಪರಿಮಳ ಪ್ರಸಾದ ಮತ್ತು ಮಂತ್ರಾಕ್ಷತೆ ಇವತ್ತು ನಮ್ಮ ಮನೆಗೆ ಮಂತ್ರಾಲಯದಿಂದ ಬಂದಿದೆ. ನಾನಿನ್ನೂ ಮಂತ್ರಾಲಯಕ್ಕೆ ಹೋಗಿಲ್ಲ, ಆದರೆ ಇದು ಎರಡನೇ ಬಾರಿ ನಮ್ಮ ಮನೆಗೆ ರಾಯರು ಪ್ರಸಾದನ ಕಳಿಸ್ಕೊಟ್ಟಿದ್ದಾರೆ ಅವ್ರ ಭಕ್ತರ ಮೂಲಕ.
ಸಂತೋಷ ಆಗ್ತಿದೆ ರಾಯಪ್ಪ, ಇದನ್ನು ಕಳಿಸ್ಕೊಟ್ಟಿದ್ದಕ್ಕೆ thank you. ನೀವು ನನ್ನ ಜೀವನದಲ್ಲಿ ಇನ್ನೂ ಮೇಲ್ ತರಬೇಕು ರಾಯಪ್ಪ. ಅದಕ್ಕೆ ಯಾವ ದಾರಿ ನಾನು ಹೋಗಬೇಕೋ ಏನೋ ನನಗೊಂದು ಗೊತ್ತಿಲ್ಲ ರಾಯಪ್ಪ. ಆಡ್ಕೊಂಡು ನಗೋರ್ ಮುಂದೆ, ನಮ್ಮನ್ನ ಅಸಡ್ಡೆಯಿಂದ ನೋಡೋರ ಮುಂದೆ, ಇಂಥವ್ರೆಲ್ಲರ ಮುಂದೆನೂ ರಾಯಪ್ಪ, ರಾಯರನ್ನ ನಂಬ್ದವರು ಈ ರೀತಿ ಬದುಕ್ತಿದ್ದಾರೆ ಅಂತ ಹತ್ತು ಜನನಾದರೂ ಮಾತಾಡ್ಕೋಬೇಕು ರಾಯಪ್ಪ.